ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಬಯಸೋದು ತಿನ್ನೋದು ಉಲ್ಟ ವ್ಯಾಪಾರ, ಬಯಸೋದು ತಿನ್ನೋದು ಉಲ್ಟ ವ್ಯಾಪಾರ. ಓ ಮದುವೆಯಾದ ಮೇಲೆ ಬಾಳೋ ದಂಡಾರಿ. ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಬಯಸೋದು ತಿನ್ನೋದು ಬಿಟ್ರೆ ಎಲ್ಲ ವ್ಯಾಪಾರ. ಲಬ್ಲಬೋ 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 ಲಬ್ಲಬೋ. ಏ ಬಿಟ್ಟಿ, ಇಲ್ಲಿ ಅತ್ತಿ ಕೂತೀನಿ. ಆ ನನ್ನ ಮುಂದೆ ಸಂಸಾರ ದಂಡ ಮೂರ್ ಹೊತ್ತು ಸಂಸಾರ ಹಂಗಾಯ್ತು ಹಿಂಗಾಯ್ತು ಅಂತ ನನ್ನ ಮುಂದೆ ಹಾಡು ಹೇಳಕತ್ತಿ. ಹಾ ಮತ್ ಏನ್ ಮಾಡ್ಬೇಕಂತ ಮಾಡಿ? ಆ ಏನ್ ಮಾಡ್ಬೇಕಂತ ಮಾಡಿ? ಅಡಿಗೆ ಮಾಡೋದು ತಿನ್ನೋದು ಇದ ಸಂಸಾರ. ಹಾ ಇಲ್ಲಿ ನೋಡ, ನನ್ನಂತ ಅತ್ತಿ ಪಡಿಬೇಕಂದ್ರ ನೀ ಎಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕ. ಹಾ ನೀ ಪುಣ್ಯ ಮಾಡ್ದಲೇ ಯಾವ ಜನ್ಮದ ಪುಣ್ಯ ಮಾಡಿದ್ದೇನ ನೀನು? ಅದಕ್ಕ ನನ್ನಂತ ಅತ್ತಿ ಸಿಕ್ಕಿನಿ. ನಿಮಗೇನ್ ದಾಡಿ ಎಲ್ಲ ಮಾಡಿಡ್ತೀನಿ, ತಂದಿಡ್ತೀನಿ, ಬರೇ ಮಾಡ್ಕೊಂಡು ತಿನ್ನಾಕ ಇಟ್ಟು ಬ್ಯಾಸರ ನಿಮಗ. ಬಿಡಾಡ್ಯಾರ ಬ್ಯಾರೆದವ್ರ ಅತ್ತಿ ಹಂಗ ನಾನು ಆಗಿರ್ಬೇಕ, ಅವಾಗ ಗೊತ್ತಾಕಿತ್ ನಿಮಗ. ಅರೆ ಶಾರದಂದು ಅಕ್ಕ, ಆರ್ಕೆಸ್ಟ್ರಾಗೆ ಸೌಂಗೆ ಕೇಳ್ದಂಗೂ ಆಯ್ತು. ಹಾ ಅದು ಇದಾರಲ್ಲ, ಹಾ ಎಸ್ ಜಾನಕಿ ಅವರು, ಹಾ ಅವ್ರು ಹೇಳ್ದಂಗೆ ಆಯ್ತು. ಹ್ಮ್ ಯಾರು ನಿಮ್ದಕ್ಕೆ ಹಾಡ್ತಾ ಇದ್ದೀರಿ? ಏ ಇಲ್ಲ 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 ಇಲ್ಲ, ನಮ್ಮ ಅತ್ತೆ ಅಟ್ಟು ಚಲೋ ಹಾಡುದಿಲ್ಲ. ಹಾ ಅಟ್ಟು ಚಲೋ ಧ್ವನಿನೇ ಇಲ್ಲ. ಏ ಇಷ್ಟು ಚಲೋ ಧ್ವನಿ ಬರಾಕತ್ತದಂದ್ರ ಅದು ನಂದಾಗಿರ್ಬೇಕು. ನಾನ್ ನಾನೇ ನಾ ಹಾಡಾತಿದ್ದೆ. ಅರೆ ನಿಮ್ದು ಹಾಡಿದ್ದು? ಅರೆ ಹಾಡಿ ಹಾಡಿ, ನಮ್ದಕ್ಕೆ ಕೇಳ್ತೀವಿ. ನೀವು ಕೇಳದಚ್ಚ ನಾ ಹಾಡೋದಚ್ಚ. ಒಂದಿಟ್ಟ ಧ್ವನಿ ಬರಲಾಗೈತಿ. ದಡಿ ದಡಿ ದೋಸೆ ಕೊಡು, ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕಿ ಚಿಕ್ಕಿ ಚಕ್ಲಿ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ ಕೊತ್ಮೂರಿ ಬೀಜ ಸಾರ್ಗಕ್ಕೋ ಸೊಪ್ಪು, ನೀವಿಬ್ರು ಮಾಡೋ ತಪ್ಪು, ಡಮಾಲ್ ಡಿಮಲ್ ಡಕ್ಕ ಇದು ವೈರಲ್ ಆಗೋ ಪಕ್ಕ, ಡಮಾಲ್ ಡಿಮಿಲ್ ಡಕ್ಕ ಇದು ವೈರಲ್ ಆಗೋ ಪಕ್ಕ. ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕುದಾರಿ ನೂರು ನೂರು. ಏ ಹಡಿಬಿಟ್ಟಿ, ಸಾಕು ಮಾಡಲೇ, ನಿನ್ ಹಾಡನ್ನು ಕೇಳಕ್ ಆಗಕತ್ತಿಲ್ಲ. ಅರೆ ಬಸ್ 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 ಬಸ್. ಹಾ ಇದನ್ನ ಸುಂದರ್ಗೆ ಗಾನಾಗಿ ಕೈತಾಗೆ ಹಾಡ್ತೀರಿ ಅಂತ ನಿಮ್ದಕ್ಕೆ ನಮ್ದಕ್ಕೆ ಗೊತ್ತೇ ಇರ್ಲಿಲ್ಲ. ಅರೆ ಚೋಡು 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 ಚೋಡು, ನಮ್ದಕ್ಕೆ ಕಿವಿಗೆ ಎಲ್ಲ ಟಮಾಟೆಗೆ ಹೊಡೆದು ರಕ್ತಕ್ಕೆ ಬರ್ತಾ ಇದೆ ಏನು. ಹಾ ಸಾಕು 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 ಮಾಡಿ, ಹಾಡಾಗೆ ಸಾಕು. ಏ ಪಾತಿ, ನಿನ್ನ ಕೆರುಲೆ ಹೊಡಿಬೇಕಲೆ, ತಣ್ಣಗಿರೋದು ಬಿಟ್ಟು ಇಲ್ಲಿ ಹಾಡ್ ಹಾಡಂತ ಬಂದಾಳೆ. ಹ್ಮ್ ನಿನಗೆ ಎಲ್ಲಿದೆ ಎಲ್ಲಿದೆ ಕೇಳತ್ತೆ? ಅದು ಏನ ಜಾನಕಿ ವಯಸ್ಸು ಕೇಳ್ದಂಗ ಆಯ್ತತ್ತೆ. ಏ ಯವ್ವ, ಈ ಹುಚ್ಚುಮೊಳಿ ವಯಸ್ಸು ಆ ಜಾನಕಿ ವಯಸ್ಸಲ್ಲಿ. ಏ ಯವ್ವ, ಹಾ ಬಾರಿ ಹೇಳ್ಕೊತ ಬಂದಿ ಬಿಡು ನೀನು. ಏ ಇದ್ಯಾಕೋ ಅದು ಟ್ಯೂನ್ ಮ್ಯೂಸಿಕ್ ಸೆಟ್ ಆಗ್ಲಿಲ್ಲ ಕಾಣ್ತೈತಿ. ಹಾ ಬ್ಯಾರೆ ಹಾಡ್ತೀನಿ ತಡಿ ಪತಿಮಕ್ಕ, ತಡಿ ತಡಿ ಬ್ಯಾರೆ ಹಾಡ್ತೀನಿ. ಒಂದೇ ಉಸಿರಂತೆ ಎಂದು ನಾನು ನೀನು, ನೀನು ನಾನು ನಾನೇ ನೀನು ನೀನೇ ನಾನು ನಾನೇ ನೀನು, ಹೇಳೆ ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನನ್ನು ಅಂಜಿಕೆನು ಅಳಕೋದೇನು ಕೇಳೆ ಕೋಗಿಲೆ ನಿನ್ನ ಕೊರಳಿನಲ್ಲಿ ನೊಣ್ಣೊಣ್ಣೊಣ್ಣ ಹಾಡೆ ಕೋಗಿಲೆ. ಕಂಪನ ಕಂಪನ ಇಂಪಿನ ಕಂಪನ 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 ಅಮೃತ ಗಾಯನ ಅಯನ ಅಯನ ನಿನ್ನಿ ಪ್ರೇಮಾಯನ ಅಯನ, ಒಂದೇ ಉಸಿರಂತೆ ಎಂದು ನಾನು ನೀನು, ಅತ್ತಿ ನಾನು ನೀನು ನೀನೇ ನಾನು ನಾನೇ ನೀನೇ.
ಹಾ ಒಲ್ಲೆವ್ವ ಒಲ್ಲೆವ್ವ ತಗ. ಏ ಏ ಯವ್ವ ತಾಯಿ ಕೈತವ, ನಿನ್ನ ಕಾಯಿ ಬೀಳ್ತೀನಿ ಸುಮ್ಮಿರ ಕೈತ. ಏ ಯವ್ವ, ಹಾ ನಂದು ಒಂದ ಸತಿಗೆ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿ ಬಂದಂಗೈತೆ. ಏನ ಶಾರದಕ್ಕ, ಹಾ ಹೋಳ್ಗೆ ಮಾಡಿನಿ ಕೊಟ್ಟು ಹೋದ್ರಾಯ್ತಂತ ಹೇಳಿ ನಾ ಬಂದಿದ್ದೆ. ಹಾ ಇಲ್ಲಿ ನೋಡಿದ್ರೆ ಏನ ಯವ್ವ, ಹಾ ದೊಡ್ಡ ಇದನ್ನೇ ಚಲೋ ಆಗ್ಬಿಟ್ಟೈತಿ. ಒಲ್ಲೆವ್ವನ ಯವ್ವ ನಿನ್ನ ಕಾಲು ಬೀಳ್ತೀನಿ, ಸುಮ್ಮ ತಣ್ಣಗಿದ್ದು ಬಿಡಿಯವ್ವ ನಾ ಹೋಗುತ್ತಾನ. ಏ ಮಾನ್ಗೇಡಿ ಅಂತಕಿನ ಮನಿಗ್ ಬಂದವ್ರನ್ನೆಲ್ಲ ಅಂಜಿ ಸಂಜಿ ಸೋಡ್ಸಾಕತ್ತೀಯ ನೀನ? ಒಳಗ್ ಹೋಗ, ಒಳಗ್ ಹೋಗಿ ಶಿಟ್ಟಿ ಹೋಗ, ಏನಾರ ಒಳಗ ಕೆಲಸ ಅದಾವೇನ್ ನೋಡ್ ಹೋಗ, ಮಾಡ್ ಹೋಗ. ಹತ್ತಿ ಬಲ್ಲದೆ ಕಸ್ತೂರಿ ಪರಿಮಳ ಅನ್ನುವಂಗ್ರಿ ಕತ್ತಿಗೇನು ಗೊತ್ತ್ರಿ ಹತ್ತಿ ಕಾಳಿನ ರುಚಿ. ಹ್ಮ್ ನನಗಾಣಸದೆ ಕೇಳಾಕ ಪುಣ್ಯ ಮಾಡಿರ್ಬೇಕು. ಯವ್ವ ತಾಯಿ, ನಾ ಕರ್ಮನ ಮಾಡೀನಿ, ಈ ಪಾಪ ಕರ್ಮನ್ಯಾಗ ಬಿದ್ದು ಸಾಯ್ತೀನಿ ಹೊರತು ನಿನ್ನ ಗಾಣಸುದೆ ನನಗೆ ಕೇಳಕ್ಕಾಗುದಿಲ್ಲವ. ನನ್ನ ಮುಂದೆ ಹಾಡಬೇಡವ್ವ ನೀನ. ಯವ್ವ ಶಾರದಕ್ಕ, ಮಳಿ ಬಂದು ನಿಂತಂಗಾಯ್ತು ನೋಡ. ಯವ್ವ ಮಳಿ ಬಂದ್ರೆ ಏನ ಗಿಡಗಳಿಗೆ ನೀರಕ್ಕವು, ಭೂಮಿ ತಣ್ಣಗಾಕೈತಿ. ಯವ್ವ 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 ನಾವಲ್ಯವ್ವ. ಅದೇನ ಹಾ ಗಣಪತಿ ಕಳ್ಸಾಗ, ಹಾ ಗಣಪತಿ ಕಳ್ಸಾಗ ಅವ್ರು ಹೋಗಾಗ ರೋಡ್ ಮ್ಯಾಗ ಡಿಜೆ ಹಚ್ಚಿರ್ತಾರ ನೋಡ, ಮನ್ಯಾಗಿನೆಲ್ಲ ಬಾಂಡೆ ಸಾಮಾನ್ಗ ಧಕ್ಕ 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 ಅಂತ ಕುಣಿತಿರ್ತಾವ ನೋಡ. ಆ ಸೌಂಡಿಗೊಮ್ಮೆ ಎದಿ ದಕ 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 ಅಂದ ಮ್ಯಾಗ ಹೋಗಿ ಕೆಳಗ್ ಬಂದಂಗ ಆಕೈತ್ ನೋಡು. ಈ ಹಡಿಬಿಟ್ಟಿ ಹಾಡ್ ಕೇಳಿದ್ರ ನನಗೂ ಹಂಗ ಆಕೈತಿ. ಯವ್ವ ಈ ಬಿಡಾಡಿ ಕಡಿ ಕಡಿ ಹಾಡೋದು ಬಿಟ್ಟಿದ್ಲ ಗೀತಾ, ಈಗೀಗ ಮತ್ತೆ ಚಾಲೂ ಮಾಡಿಬಿಟ್ಟ ನೋಡು. ಯವ್ವ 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 ಯವ್ವ, ನನ್ನ ಕಿವಿ ಕಿವಿ ಎಲ್ಲ ಹರಿದು ಹೋದಂಗ ಆಗ್ಯಾವ ನೋಡು. ಎಲ್ಲರ ಏನಾರ ಯಾರ ಮಾತಾಡಕತ್ರ ಈ ಹಡಿಬಿಟ್ಟಿ ಹಾಡ್ನೆ ಕೇಳ್ದಂಗ ಆಕೈತಿ. ಯವ್ವ ಏ ಯವ್ವ ನನಗರ ಸಾಕು ಸಾಕಾಗೈತಿ, ಏನ್ ಮಾಡೋದ್ ನೋಡ ಇಂಥ ಬಿಡಾಡ್ಯಾರನ್ ತಗೊಂಡು. ಏ ಯವ್ವ ಶಾರದಕ್ಕ, ನಿನ್ನ ಸಸಿ ಹಿಂಗದಾಳ ಅಂತ ಗೊತ್ತಿದ್ದಿದ್ದಿಲ್ಲ ಬಿಡ, ಬಾಳ ಸಮಾಧಾನದಾಳ ಅಂತ ಮಾಡಿದ್ದೆ. ಏ ಯವ್ವ ಯಾಕರ ಬಂದಿನ ಹಂಗೈತೆ ಯವ್ವ ನಿಮ್ಮ ಮನಿಗೆ. ಹ್ಮ್ ಹೋಲ್ ಬಿಡ. ಅಂದಂಗ ನೀವೇನ ಇಬ್ರು ಈ ಕಡೆ ನಮ್ಮ ಮನೆ ಕಡೆ ಬಂದ್ಬಿಟ್ಟಿರಿ? ಅರೇ ಶಾರದಂದೋಕ, ಆ ನಾನು ನಿಮ್ದು ಅದೇಗೆ ಹೇಳ್ತಾ ಹೇಳ್ಬೇಕು ಅಂತ ಬರ್ತಾ ಇದ್ದೆ, ಅಷ್ಟರಲ್ಲಿ ಇದು ಆರ್ಕೆಸ್ಟ್ರಾಗೆ ಸೌಂಡ್ ಹೋಗ್ತಲ್ಲ, ಅದಕ್ಕೆ ಹಿಂಗೆ ನಿಂತ್ಕೊಂಡ್ಬಿಟ್ವಿ ನೋಡಿ. ಆ ಏನಿಲ್ಲ ಶಾರದಂದೋಕ, ಇವ್ರಿಗೆ ನಾನು ಹೇಳಿದ್ದೀನಿ, ಆ ಅವ್ರಿಗೆ ಅದು ಮಾಡಿದ್ದಾರೆ, ಅದಕ್ಕೆ ನಿಮ್ಗೆ ನಾನು ಹೇಳಿದ್ದು ಮಾಡಿದಾರಲ್ಲ, ಅದಕ್ಕೆ ನಿಮ್ಗೆ ತಂದು ಕೊಡೋದಕ್ಕೆ ಬಂದಿದ್ವಿ. ಅಯ್ಯಯ್ಯ, ಈಕೇನ ಈಕಿ ಏನ್ ಹೇಳಾಳ, ಏನ್ ಹೇಳ್ತಾಳ, ಏನ್ ಪಾತಾಳ, ಏನ್ ಹೇಳಕತ್ತಾಳ ಗೀತಾ ಈಕಿ, ಏನ್ ತಿಳಿಯವಲ್ದಾಗೈತಿ? ಏನ ಏನ್ ತಗೊಂಬಂದಿರಿ, ಡಬ್ಬಿ ತಗೊಂಬಂದಿರಲ್ಲ? ಏ ಪಾತಿ, ಈ ಕಡೆ ಬಾರಲ್ಲೇ ನೀನು. ಅಯ್ಯ ಶಾರದಕ್ಕ, ಏನಿಲ್ಲ, ಏ ಇದು ಇದು ಐತಲ್ಲವ, ಹ್ಮ್ ಇವ್ರು ರಂಜಾನ ಮಾಡ್ತಾರಲ್ಲ ಸುರ್ಕುಂಬ, ಅದು ನನಗ್ ಮಾಡಕ್ ಬರ್ತಿದ್ದಿಲ್ಲ, ಅದಕ್ಕ ಈಕಿ ಹೇಳ್ಕೊಟ್ಟಾಳ, ನಾ ಮಾಡೀನಿ. ಅದಕ್ಕ ಅದು ಹೇಳ್ಕೊಟ್ಟಾಳ ಅನ್ನಕ್ ಹೋಗಿ ಹೇಳಿನಿ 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 ಮಾಡಕತ್ತಾಳೆ. ಏ ಏನಿಲ್ಲ, ಏ ಇದು ಸುರ್ಕುಂಬ ಮಾಡಿದ್ದೆ, ಅದಕ್ಕ ಕೊಟ್ಟು ಹೋದ್ರಾಯ್ತತೆ ಬಂದಿದ್ದೆ ನೋಡು. ಹ್ಮ್ ತಗೋ ಈ ಸುರ್ಕುಂಬ. ಅಯ್ಯ ನೋಡ ಗೀತಾ, ಮತ್ತೆ ಆಕೇನ ಹೇಳಿನಿ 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 ಅನ್ನಕತ್ತಾಳೆ. ಸುಮ್ಮ ಎಲ್ಲಿದೆ ಯವ್ವ, ಮೊದ್ಲ ನಂದ ನನ್ನ ರಗಡಾಗೈತಿ, ಮತ್ ಇದನ್ ತಿಂದು ಏನಾರ ಮಾಡ್ಕೊಂಡಿ ನನ್ನಂಗ. ಹ್ಮ್ ನೋಡಬಾ ಮತ್ತೆ. ಅಯ್ಯ ಶಾರದಕ್ಕ, ಹಾ ನಿಂದೊಳ ಕತಿ ಐತಲ್ಲ, ನನ್ನ ಮ್ಯಾ ನಂಬಿಕೆ ಇಲ್ಲೇನೆ? ಇದು ಅಕ್ಕಿ ಮಾಡಿದ್ದಲ್ಲ, ನಾನ ನನ್ನ ಕೈಯಾರಿಲೆ ನಾ ಮಾಡೀನಿ. ಅಕ್ಕಿ ಏನ ಅದಂತದ ಯೂಟ್ಯೂಬ್ ಏನ ನೋಡಿದ್ಲತ್ತ, ನೋಡಿ ಅದ್ರಾಗ ಹೆಂಗ್ ಮಾಡ್ತಾರಂತ ತಿಳ್ಕೊಂಡ್ ಬಂದ್ ನನಗೆ ಹೇಳಿದ್ಲಕ್ಕಿ. ಹಾ ನಾ ಮಾಡಿ ನಾಳೆ, ಏನ್ ಅಂಜ್ಬೇಡ, ತಗೋ ತಗೋ. ಹ್ಮ್ ಹ್ಮ್ ಆಯ್ತು ತಗೋರವ. ಹ್ಮ್ ತಾ. ಹೆಂಗಾಗೆ ಶಾರದಕ್ಕ? ಆಹಾ ಮಸ್ತ್ ಆಗ್ಯದ ನೋಡ ಗೀತಾ, ಏನೇನ್ ಹಾಕಿ ಇದ್ರಾಗ? ಯಾಕ ಹಂಗ್ಯಾಕ್ ನಗಾಕತ್ತಿ?
ಏನಾರ ಹಾಕಿ ಏನ್ ಮಾಡ್ತಿದ್ರಾಗ? ಅಯ್ಯ ಶಾರದಕ್ಕ, ನಾ ಏನ್ ಹಾಕ್ಲಿ? ಹ್ಮ್ ಏ ಏನಿಲ್ಲ, ಈಕಿ ಪಾತಿ ಏನೇನ್ ಹೇಳ ಎಲ್ಲ ಹಾಕಿನಿ. ಏ ಅವ್ರ ಹೆಸರು ಗೊತ್ತಿಲ್ಲ ಅಟ್ಟ. ಹ್ಮ್ ಹಂಗ ಮತ್ ನಾ ಎಲ್ಲಿ ಏನಾರ ಹಾಕಿ ಕುಡ್ಸಿರೇನಂತ ಮಾಡಿದೆ. ಇವ ಏನೋ ಒಂದ್ ನಾಲ್ಕು ದಿನ ಬದುಕ್ಬೇಕು, ನನ್ನ ಮಗಗ ಅಕ್ಕಿ ಕಾಳು ಒಗಿಬೇಕಂತ ಮಾಡೀನಿ. ಹಾ ಜಲ್ದಿನ ಹಂಪ ಹರಿತೀರೇನಂತ ತಿಳ್ಕೊಂಡೆ ಬಿಡು. ಹ್ಮ್ ಆಯ್ತು ತಗೋ, ಮಸ್ತ್ ಆಗೈತ್ ನೋಡು. ಹ್ಮ್ ಆಯ್ತು ಶಾರದಕ್ಕ, ಮತ್ತೆ ಸಂಜೆ ಕಡೆ ಬರ್ತೇವಂತ, ಮನ್ಯಾಗ ಕೆಲಸದಾವು ಹೋಗಿ ಬರ್ತೇವಿ. ಹ್ಮ್ ಆಯ್ತು ತಗೋರವ, ಹೋಗಿ ಬರ್ರಿ. ಅಯ್ಯೋ ಶಿವನಿ, ಇದೇನಿದು? ಅದೇನೋ ಸುರ್ಕೊಂಬ ಪರ್ಕೊಂಬ ಏನೋ ತಂದು ಕೊಟ್ಟುದ್ರ ಹೊಟ್ಟೆ ಗುಡು ಗುಡು ಮಾಡತೈತಲ್ಲ ಯಪ್ಪ. ಅಯ್ಯಯ್ಯೋ ತಡಿ, ಪಟ್ಟನೆ ಹೋಗಿ ಬರ್ತೀನಿ. ಹುಷಪ್ಪ, ಈಗ ಒಂದ್ ಏಟ್ ಸಮಾಧಾನ ಐತೆ. ಅವ್ವ ಹಿಂಗೆ ಕೊಟ್ಟು ಮೇನಾಗಕತ್ವ ಯವ್ವ. ಈ ಬಿಡಾಡ್ಯಾರ ಏನೋ ಹಾಕೊಂಬಂದಂಗ ಕಾಂತಾರ ಇದ್ರಾಗ. ಹೊಟ್ಟೆ ಒಂದ್ ಸೋನಿ ನುಡ್ಸಾಕತ್ತಲ್ಲ ಯವ್ವ ಇದು. ಅಯ್ಯೋ, ಕಾಲನ್ನೆಲ್ಲ ಶಕ್ತಿ ಹೋದಂಗ ಆಕತ್ತೆ. ಅಯ್ಯಯ್ಯಪ್ಪ, ಮತ್ತೆ ಹೊಟ್ಟೆ ನುಸಾಕತ್ತಲ್ಲ ಇದು. ಅಯ್ಯಯ್ಯೋ ಯವ್ವ, ಯಪ್ಪ ಯವ್ವ, ಈ ಹಡಿಬಿಟ್ಟಾರ ಏನ್ ಮಾಡಿಸ್ಕೊಂಬಂದ್ ಕೊಟ್ರು ಯವ್ವ ನನಗ. ಹೊಟ್ಟೆನ ಗುಡು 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 ನಡ್ಸಾಕತ್ತಿದ್ಲ. ಅತ್ತಿ ಅತ್ತಿ ನಮ್ಮತ್ತಿ ನಿಮಗೇನಾಯ್ತು ಹೇಳತ್ತಿ, ಅತ್ತಿ ಅತ್ತಿ ನಮ್ಮತ್ತಿ ನಿಮಗೇನಾಯ್ತು ಹೇಳತ್ತಿ. ಏ ಊರ್ ಮಂಗೆ ಅಂತಕಿನ ಇಲ್ಲಿ ಹೊಟ್ಟೆ ನುಸಾಕತ್ತದ ಸಹಾಯಕತ್ತೀನಿ. ನನ್ನ ಮುಂದೆ ಮತ್ತೆ ಹಾಡು ಹಾಡ್ತೀಯಲ್ಲೇ, ಹೋತೇನಿಲ್ಲ ನನ್ನ ಜಾಡಿಸಿ ಒತ್ತಾ ಹೋದಿಲ್ಲ ಮತ್ತೆ. <laughs> ನನ್ನ ಒದಿತೀರಿ ನೀವು? <laughs> ಬರ್ರಿ ಬರ್ರಿ ಒದಿ ಬರ್ರಿ. <laughs> ಅದಕ್ಕೆ ಹೇಳುದ್ರಿ ಅತ್ತಿಯರ, ಕಂಡು ಕಂಡವ್ರು ಏನೇನಾರ ತಂದು ಕೊಟ್ರಂದ್ರೆ ಗುಮ್ಮಣ ಗುಸ್ಕರಂಗ ತಿಂದು ಕುಂದಿರಬಾರ್ದಂತ ಹೇಳಿ. <laughs> ನನಗ್ ಗೊತ್ತಿಲ್ಲೇನ್ರಿ, ನಾನು ಎಲ್ಲ ನೋಡಿದೆ. <laughs> ಹೆಂಗೈತ್ರಿ ಹೊಟ್ಟಿ? ಹೊಟ್ಟಿ ಮಸ್ತ್ ಮಸ್ತ್ ರುಚಿಲಿಂತ್ರ ಕುಣಿದಾಡಕತ್ತಿರ್ಬೇಕು. ಲೇ ಏನಾರ ಮಾಡ ಕವಿತಾ, ಹೊಟ್ಯಾಕ ಸಾಯೋರ್ಗತ್ಲೆ ಆಗಕತ್ತದ ಯವ್ವ. ಈ ಬಿಡಾಡ್ಯಾರ ಏನ ಮಾಡಿಸ್ಕೊಂಬಂತ ತಂದು ಕೊಟ್ಟಾರ ನನಗ. ಯವ್ವ ಅನ್ಕೊಂಡೆ ನಾನು ಆ ಪಾತಿ ಏನ ಹೇತೀನಿ ಹೇತೀನಿ ಪಾತಿನಿ ಪಾತಿನಿ ಅನ್ನಾಗ ಕುಡಿಬಾರ್ದು ಅನ್ಕೊಂಡೆ, ಕುಡಿ ಕುಡಿ ಅಂತ ಫೋರ್ಸ್ ಮಾಡಿ ಕುಡಿಸೋದ್ರ ನನಗ ಹೊಟ್ಟೆಲ್ಲ ಗುಡುಗುಡು ಗುಡುಗುಡುಕ್ ಮಾಡಕತ್ತದ. ಏನಾರ ಮಾಡ್ತಂದು ಕೂಡ. ನಾ ಯಾಕೆ ಮಾಡ್ತಂದು ಕೊಡ್ಬೇಕ್ರಿ? ಹ್ಮ್ ನೀವೇನಾರ ನನಗೂ ಅದ್ರ ಪಾಲ್ ಕೊಟ್ಟಿದ್ರಂದ್ರೆ ನಾನು ನಿಮಗೆ ಏನಾರ ಮಾಡ್ಕೊಂಬಂದ್ ಕೊಡ್ತಿದ್ದೆ. ಅದ್ರಾಗ ಪಾಲಿಲ್ಲ ಅಂದ್ಮ್ಯಾಗ ಇದ್ರಾಗ ಯಾಕೆ ನಾ ಪಾಲ್ ತಗೊಳ್ರಿ? ಆಗುದಿಲ್ರಿ, ಆಗುದಿಲ್ಲ, ನನ್ನ ಕಡೆ ಅಂತ ಆಗುದಿಲ್ಲ. ಅಯ್ಯಪ್ಪ, ಏ ಹಡಿಬಿಟ್ಟಿ, ನಿಂದಿರ ನಿಂದಿರ. ಏಯವ್ವ ಸುಸೇರ ಎದಕ್ಕಿದೆಯಾ ನೀ ನನಗ? ಏಯವ್ವ ಇಲಾತಿ ಸಹಾಯಕತ್ತೀನಿ, ಹಂಗ ಓಡ್ ಹೋತಿಲ್ಲಲೇ. ಏಯವ್ವ ಹಾಡ್ತಾಳ. ಏಯವ್ವ ಮುಗೀತಿಯವ್ವ ನಂದ. ಈ ಹಡಿಬಿಟ್ಟಿ ಕೈಯಾಗ ನನ್ನ ಕತಿ ಮುಗೀತ. ನೋಡಿದ್ರಲ್ಲ ಹೇ ಕತಿ, ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರ ಮತ್ ನಮ್ಮ ಚಾನಲ್ ಯಾರೋ ಹೊಸ ನೋಡತ್ತಿದ್ರಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂತ ವಿಡಿಯೋ ಇನ್ನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವಿ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ.